ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇದು 7 Days Voice News YouTube channel, Davanagere. ನಿಮಗೆಲ್ಲ ಗೊತ್ತಿರೋ ಹಾಗೆ 7 ಡೇಸ್ ವಾಯ್ಸ್ ಎಂಬ ವಾರಪತ್ರಿಕೆ ಜೊತೆ ನಮ್ಮ ಪತ್ರಿಕೆಯ ನಮ್ಮದೇ ಹೆಸರಿನ ಯೂಟ್ಯೂಬ್ ಚಾನಲ್ ಹೊಂದಿರುವ ದಾವಣಗೆರೆಯ ಪ್ರಪ್ರಥಮ ಚಾನಲ್. ನಿಮ್ಮ ಆಶೀರ್ವಾದದಿಂದ 1000 ಸಬ್ಸ್ಕ್ರೈಬರ್ ದಾಟಿದ್ದೇವೆ. ದಯವಿಟ್ಟು ಇನ್ನೂ ಹೆಚ್ಚಿಗೆ ಪ್ರೋತ್ಸಾಹಿಸಿ. ಶತಶತಮಾನಗಳ ಇತಿಹಾಸ ಇರೋ ಶೂನ್ಯಪೀಠ ಪರಂಪರೆಯಲ್ಲಿ ಬಸವ ಜಯಂತಿ ಕಾರ್ಯಕ್ರಮ ಒಂದು ಯಶಸ್ವಿಯಾದ ಕಾರ್ಯಕ್ರಮ. 1917ರಲ್ಲಿ ಶ್ರೀ ಮೃತ್ಯುಂಜಯ ಅಪ್ಪಗಳು ಹರ್ಡೇಕರ್ ಮಂಜಪ್ಪನವರು ಬಸವ ಪ್ರಭಾತ್ ಫೇರಿಯನ್ನು ವಿರಕ್ತ ಮಠದಿಂದ ಆರಂಭಿಸಿದರು. ಇಂದಿಗೆ 109ನೇ ವರ್ಷದ ಬಸವ ಪ್ರಭಾತ್ ಫೇರಿಯನ್ನು ಡಾಕ್ಟರ್ ಶ್ರೀ ಬಸವಪ್ರಭು ಸ್ವಾಮಿಗಳು, ಚರಮೂರ್ತಿಗಳು, ವಿರಕ್ತ ಮಠ ಶಿವಯೋಗಾಶ್ರಮ ಇವರ ನೇತೃತ್ವದಲ್ಲಿ ದಾವಣಗೆರೆಯ ದೇವರಾಜ ಅರಸ್ ಬಡಾವಣೆ ಕೋರ್ಟ್ ಹಿಂಭಾಗದ ಶಾಮನೂರು ಶಿವಶಂಕರಪ್ಪ ಉದ್ಯಾನವನದಿಂದ ಪ್ರಾರಂಭವಾಗಿ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಲಾಯಿತು. ಶ್ರೀಯುತ ಇಲ್ಲಿನ ಮುಖಂಡರಾದ STP ದೀಪೇಶ್ರವರು ಸ್ವಾಗತಿಸಿದರು.
ಹಾಗೆ ಈ ಬಸವ ಪ್ರಭಾತ್ ಫೇರಿ ಈ ಕಾರ್ಯಕ್ರಮವನ್ನು ನಮ್ಮ ಸ್ನೇಹಿತರಾದ ಶ್ರೀ ದಿನೇಶ್ ಗೌಡರಾದ ಅಗಡಿ ಮಹಾಂತೇಶನವರು ಒಂದು ಗ್ರೂಪ್ ಹಾಕಿ ಎಲ್ಲ ಅಭಿನಂದನೆಗಳು ಹೇಳಿದರು.
ಮತ್ತು ಈ ಕಾರ್ಯಕ್ರಮದಲ್ಲಿ ಈ ವಾರ್ಡಿನ ಮುಖ್ಯಸ್ಥರುಗಳಾದ ಮತ್ತು ಮಹಾನಗರ ಪಾಲಿಕೆ ಸದಸ್ಯರಾದ ಶ್ರೀಯುತ ಉಮೇಶ್ ಅವರು ಹಾಗೂ ಬಸವಪ್ರಿಯರಾದ ಅಗಡಿ ಮಾಂತೇಶ್ರವರು ಮತ್ತು ಕಂಬಳಿ ಮಂಜುನಾಥ್, ದುಡ ಸದಸ್ಯರಾದ ವಾಣಿ ಬಕ್ಕೇಶ್ರವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಹಾಗೆ ನಮ್ಮ ಸ್ನೇಹಿತರೆಲ್ಲರೂ ಬಸವಣ್ಣನ ಬಗ್ಗೆ ಯಾರಿಗೆ ಅಭಿಮಾನ ಇಲ್ಲ, ಯಾರಿಗೆ ಭಕ್ತಿ ಇಲ್ಲ? ಪ್ರಪಂಚದಾಗ ಎಲ್ಲರಿಗೂ ಅದ. ಬಸವಣ್ಣ ಅಂದರೆ ಪ್ರಪಂಚ, ಪ್ರಪಂಚ ಅಂದರೆ ಬಸವಣ್ಣ ಇದ್ದಾಗ. ಹಾಗಾಗಿ ಅವ್ರ ಮಾತಿನ ಇದನ್ನು ಕೊಟ್ಟು ನಾವೆಲ್ಲ ಸಂತೋಷದಿಂದ ನಾವು ಕಾರ್ಯಕ್ರಮಗಳನ್ನು ನಡೆಸ್ಕೊಡ್ತೀವಿ ಅಂತ ಅವರಿಗೆ ವಾಗ್ದಾನ ಮಾಡಿ, ಹಾಗೆ ಎಲ್ಲ ನಮ್ಮ ಸ್ನೇಹಿತರುಗಳು ಸೇರಿ ನಮ್ಮ ಕೈಲಾಸದಿಂದ ಬಂದು ಬೆಳಗ್ಗೆ ಬಂದು ಎಲ್ಲರೂ ಸೇರಿ ನಾವು ಈ ಕಾರ್ಯಕ್ರಮ ಭಾಗವಹಿಸಿದ್ದು ನಾವು ಭಾಳ ಸಂತೋಷ ತಂದಿದೆ. ಹಾಗೆ ಇನ್ನು ಮುಂದೆ ಏನು ಇವತ್ತು ಪ್ರಪಂಚಕ್ಕೆ ತೋರಿಸಿದ್ದು ಕಾಯಕ ಕೈಲಾಸ, ಏನು ಕೆಲಸದಲ್ಲಿ ನಾವು ದೇವ್ರು ಕಾಣ್ಬೇಕಂತ ಏನು ತೋರಿಸ್ಕೊಟ್ಟ ಗುರುಗಳಿಗೆ ಇವತ್ತು ನಾವು ಒಂದು ಕೆಲಸ ಮಾಡ್ತಾ ಇದೀವಿ ಅಂದ್ರೆ ನಮ್ಗೆ ಸಂತೋಷ ಆಗುತ್ತೆ ನಿಜವಾಗ್ಲೂ. ಹಾಗಾಗಿ ನಾವಿಲ್ಲಿ ಹೇಳಲಿಕ್ಕೆ ಇಷ್ಟಪಡೋದು ಬಸವಣ್ಣನ ಅನುಯಾಯಿಗಳಿಗೆ ನಾವು ಸಹಿತ, ನಾನು ಬಸವಣ್ಣನ ಅನುಯಾಯಿಗಳೇ. ಅವರ ತತ್ವಗಳನ್ನು ಕಿಂಚಿತವಾಗಿ 1% ಆದರೂ ನಾವು ಅಳವಡಿಸ್ಕೊಂಡು ನಾವು ಜೀವನ ಸಾರ್ಥಕ ಮಾಡ್ಕೊಳ್ಳೋಣ ಅಂತ ಹೇಳ್ತಾ, ನಾನು ಇಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ನಾನು ವಂದಿಸಿ ನಾನು ಮಾತು ಮುಗಿಸ್ತೀನಿ.
ಎಲ್ಲ ನನ್ನ ಸ್ನೇಹಿತರಿಗೂ, ವೇದಿಕೆ ಮುಂದಿರೆಲ್ಲ ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಮ್ಮ ಈ ಬಡಾವಣೆಯಲ್ಲಿ ಈ ಕಾರ್ಯಕ್ರಮ ನಾವು ನಡೆದಿರೋದು ತುಂಬ ಸಂತೋಷ. ನಾವು ನಮ್ಮ ಬಡಾವಣೆಯಲ್ಲಿ ರಾಜ್ಯೋತ್ಸವ, ಕನ್ನಡ ರಾಜ್ಯೋತ್ಸವ ಮತ್ತು ಸಿದ್ಧಗಂಗಾ ಶ್ರೀಗಳದ್ದು, ಸಿದ್ದೇಶ್ವರ ಶ್ರೀಗಳದ್ದು ಕಾರ್ಯಕ್ರಮಗಳೆಲ್ಲ ಮಾಡ್ತಿದ್ವಿ. ಇದು ಮೊದಲನೇ ವರ್ಷ, ಇದು ಮೊದಲನೇ ಬಾರಿಗೆ ನಮ್ಮ ಅಂಗಡಿ ಸರ್ ಹೇಳಿದ್ರು. ಮೊನ್ನೆ ಎಲ್ಲ ನಾವು ಮಾತಾಡಿದ್ವಿ, ಈ ಕಾರ್ಯಕ್ರಮ ಮಾಡೋಕೆ ತಿಪ್ಪಣ್ಣ ಅಂದರು. ನನಗೆ ತುಂಬ ಸಂತೋಷ ಆಯಿತು. ನಮಗೊಂದು ಅವಕಾಶ ಇದು. ನಮಗೆ ಇದು ಈ ಕಾರ್ಯಕ್ರಮ ಮಾಡೋಕೆ ಒಂದು ಅವಕಾಶ. ಈ ಸಲ ಮೊದಲನೇ ಸಲ, ಮೊದಲನೇ ಇದು ಈ ಕಾರ್ಯಕ್ರಮ ಸಣ್ಣದಾಗಿರ್ಬೋದು. ಪ್ರತಿ ವರ್ಷ ಇನ್ನು ಮುಂದಿನ ಮುಂದಿನ ವರ್ಷದಿಂದ ನಾವು ಈ ಕಾರ್ಯಕ್ರಮ ಬಹಳ ಗ್ರ್ಯಾಂಡ್ ಮಾಡ್ಬೇಕಂತ.
ಬಸವಣ್ಣನವರು ನಡೆಸಿಕೊಟ್ಟಂತಹ ಅನುಭವ ಕಂಡ ಮಾದರಿಯ ಸಮಾಜದ ನಿರ್ಮಾಣಕ್ಕಾಗಿ ಹೋರಾಟ ಮತ್ತು ತ್ಯಾಗ ಮನೋಭಾವನೆಯನ್ನು ನಮ್ಮ ಈ ಪೀಳಿಗೆಗೆ ನೆನಪಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತಾ ಇರ್ತಕ್ಕಂಥದ್ದು ಅತ್ಯಂತ ಶ್ಲಾಘನೀಯವಾದದ್ದು. ತಾವೆಲ್ಲರೂ ಪೂಜ್ಯರಿಗೆ ಸ್ಮರಣೀಯರಾಗಿ ಅವನ್ನೇ ಯಾಕೆ ಮಾಡಿದ್ದಾರೆ, ಉದ್ದೇಶ ಏನು, ಮಕ್ಕಳೆಲ್ಲ ಇದ್ದೀರಿ, ತಾವೆಲ್ಲ ಅದನ್ನು ಅಳವಡಿಸ್ಕೊಂಡು ಜೀವನದಲ್ಲಿ ಸ್ವಲ್ಪ ಆದರೂ ಸ್ವಲ್ಪ ಸಹ ಅದನ್ನು ಅಳವಡಿಸ್ಕೊಂಡು ಈ ಕಾರ್ಯಕ್ರಮವನ್ನು ಮಾಡಿದ್ದಕ್ಕೂ ಪೂಜ್ಯರಿಗೆ ಮುಂದಿನ ಪೀಳಿಗೆಗೆ ತಾವು ತಿಳಿಸುವಂಥ ಕಾರ್ಯವನ್ನು ಮಾಡ್ತೀರಂತಂದೇಳಿ ಈ ಸಂದರ್ಭದಲ್ಲಿ ಆಶಿಸ್ತಾ.
ಈ ವರ್ಷ ಡಿಕ್ಲೇರ್ ಮಾಡಿದೆ. ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಹೇಳಿ ಆಗುವುದಂದರೆ ಅವನ ವಿಚಾರಗಳು, ಅವನ ಆದರ್ಶಗಳು, ಬಸವಣ್ಣವರ ಆದರ್ಶಗಳು, ಅವರು ಕಟ್ಟಿಕೊಟ್ಟಂತಹ ಆದರ್ಶವಾದ ಸಮಾಜ ಕಲ್ಯಾಣ ರಾಜ್ಯದ ಪರಿಕಲ್ಪನೆ ನಮ್ಮ ದೇಶ, ನಮ್ಮ ರಾಜ್ಯದಲ್ಲಿ ಆಗ್ಬೇಕನ್ನುವಂಥ ದೃಷ್ಟಿಯಿಂದ ನಮ್ಮ ಮುಖ್ಯಮಂತ್ರಿಗಳಾದ ಮಾನ್ಯ ಸಿದ್ದರಾಮಯ್ಯನವರು ಈ ಒಂದು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಒಂದು ಅವರಿಗೆ, ಬಸವಣ್ಣವರಿಗೆ ಹೆಸರಿಸಿ.
ಇವತ್ತು ಬಸವಣ್ಣನವರನ್ನ ನಾವು ಯಾಕೆ ಸ್ಮರಣೆ ಮಾಡ್ತಾ ಇದ್ದೀವಿ? ಯಾಕೆ ಸ್ಮರಣೆ ಮಾಡ್ತಾ ಇದ್ದೀವಿ ಅಂದ್ರೆ, ವಿಶ್ವದಲ್ಲಿ ಮೊಟ್ಟ ಮೊದಲ ಬಾರಿಗೆ ಪ್ರತಿಯೊಬ್ಬರು ಸಮಾನರು, ಪ್ರತಿಯೊಬ್ಬರಿಗೂ ಜೀವಿಸುವ ಹಕ್ಕಿದೆ, ಸಮಾನವಾದಂತಹ ಅವಕಾಶ ಇದೆ, ಯಾರು ಸಹ ಶ್ರೇಷ್ಠ ಅಲ್ಲ, ಯಾರು ಸಹ ಕನಿಷ್ಠರಲ್ಲ. ಮಾನವ ಹಕ್ಕುಗಳಿಗೆ ಹೋರಾಟವನ್ನು ಮಾಡಿರುವಂತಹ ಪುಣ್ಯಾತ್ಮ ಯಾರದಾರ ಅಂದ್ರೆ ಅದು 12ನೇ ಶತಮಾನದ ಅಪ್ಪ ಬಸವಣ್ಣನವರು ಇದ್ದಾರೆ ಅನ್ನುವಂತಹದ್ದು. ಅದರಲ್ಲಿನೂ ಮುಖ್ಯವಾಗಿ ಮಹಿಳೆಯರು ಕನಿಷ್ಠ, ಪುರುಷರು ಶ್ರೇಷ್ಠ ಅನ್ನುವಂತಹ ಭಾವನೆ ಇವತ್ತಿಗೂ ಸಮಾಜದಲ್ಲಿ ಇದೆ. ನಮ್ಮ ಜನ ಹೇಗದಾರ ಅಂತಂದ್ರೆ, ಹೆಣ್ಮಗು ಹುಡ್ತಾ ಸಮಾಧಾನ ಆಗಲ್ಲ, ಅವರಿಗೆ ಖುಷಿನೂ ಆಗಲ್ಲ, ಏ ಹೆಣ್ಣು ಹುಟ್ಟೈತ್ರಿ ಅಂತಾರ. ಅದ ಗಂಡ್ಮಗು ಹುಟ್ಲಿ ಎಲ್ಲ ಪೇಡ ಹಂಚಿ ಬಿಡ್ತಾರ. ಅಂದ್ರೆ ಈ ರೀತಿಯಾದಂತಹ ಭಾವನೆ ಇದೆ. ಇವತ್ತೇ ಹಿಂಗಿದೆ, ಇನ್ನು 900 ವರ್ಷದ ಹಿಂದೆ ಹೇಗಿರ್ಬೋದು? ಅವತ್ತಿನ ಕಾಲದಲ್ಲಿ ಗಂಡ ತೀರ್ಕೊಂಡ್ರೆ ಸಾಕು ಸತಿ ಸಹಗಮನ ಪದ್ಧತಿ ಅನ್ನುವಂಥದ್ದಿತ್ತು. ಬೆಂಕಿ ಜೊತೆಗೆ ಏನು ಗಂಡನ ಒಂದು ಶವಕ್ಕೆ ಬೆಂಕಿ ಹಚ್ತಾರಲ್ಲ ಕೊನೆಗೆ, ಅವಾಗ ಅದೇ ಈ ಕಾಲಕ್ಕನೆ ಅವನ ಪತ್ನಿನೂ ಆ ಜೀವಂತವಾಗಿ ಸುಟ್ಟುಕೊಂಡು ಸಾಯುವಂತಹ ಪರಿಸ್ಥಿತಿ ಇತ್ತು. ಇನ್ನ ಇದು 300 ವರ್ಷದ ಹಿಂದೆ. ಅದನ್ನ ರಾಜಾರಾಮ್ ಮೋಹನ್ ರಾಯರವರು ಪ್ರಶ್ನೆ ಮಾಡಿ ಅದರ ಜಾಗೃತಿಯನ್ನು ಮಾಡಿ ಆ ಸತಿ ಸಹಗಮನ ಪದ್ಧತಿಯನ್ನ ಅವರು ತಡೆ ಹಿಡಿದ್ರು. ಸಮಾಜ ಸುಧಾರಣೆಯನ್ನ ಅವರು 300 ವರ್ಷದಿಂದ ಮಾಡಿದ್ರು.